ಎಲ್ಲರಿಗೂ ನಮಸ್ಕಾರ. ಹಬ್ಬ ಬಂತು, ಗೌರಿ ಗಣೇಶ ಹಬ್ಬ. ಮನೆ ಎಲ್ಲರೂ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಸಹ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕೆಲವು ಕರ್ಟನ್ಗಳನ್ನೆಲ್ಲ ಚೇಂಜ್ ಮಾಡಿ ಕಿಟಕಿ ಎಲ್ಲ ಒರೆಸಿ ಕರ್ಟನ್ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಮನೆ ಕ್ಲೀನ್ ಮಾಡೋದಕ್ಕೆ ಮೊದಲು ಯೋಚನೆ ಮಾಡಿದೆ, ಹೇಗಿದ್ರೂ ಮನೆ ಖಾಲಿ ಮಾಡ್ತೀವಲ್ಲ ಅಂದ್ಬಿಟ್ಟು. ನಾವು ಮನೆ ಖಾಲಿ ಮಾಡ್ತೀವಿ ಅಂದ್ಬಿಟ್ಟು ಓನರ್ಗೆ ಹೇಳಿದ್ದೀವಿ, ಅಂದರೂ ಅವರು ಇನ್ನೂ ಏನೂ ರೆಸ್ಪಾಂಡ್ ಮಾಡಿಲ್ಲ. ಮನೆಯಲ್ಲಿ ಅಲ್ಲಲ್ಲಿ ಪೇಂಟೆಲ್ಲ ಈ ರೀತಿ ಚಕ್ಕಳ ಚಕ್ಕಳವಾಗಿ ಕಿತ್ಕೊಂಡು ಬರ್ತಾಯಿದೆ. ಮತ್ತು ಮೇಲ್ಗಡೆ ನೋಡಿ ಈ ಥರ ಎಲ್ಲನೂ ಕಿತ್ಕೊಂಡು ಬರ್ತಿದೆ ಸುಮಾರು ಕಡೆ. ಮತ್ತು ಮೇಲ್ಗಡೆ ಅವ್ರದ್ದು ವಾಶ್ರೂಮ್ದು ನೀರು ಸಹ ನಮ್ಮ ಮನೆಗೆ ಗೋಡೆಗೆ ಇಳೀತಾ ಇದೆ. ಅದಕ್ಕೆ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಏನೇ ಆದ್ರೂ ಇರೋ ಅಷ್ಟು ದಿನ ನಾವು ಕ್ಲೀನಾಗಿ ಇರಬೇಕು ಅಲ್ವಾ, ಗಲೀಜು ಗಲೀಜಾಗಿರೋದಕ್ಕಾಗೋದಿಲ್ಲ. ಅದರಿಂದ ಎಲ್ಲ ತೆಗೆದು ಕ್ಲೀನ್ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ನೋಡಿ, ಈ ವುಡ್ ಫರ್ನಿಚರ್ಗಳು ತೊಗೊಂಡ್ರೆ ಪ್ಲೈನಾಗಿರೋದು ತೊಗೋಬೇಕು. ಈ ಡಿಸೈನ್ ಆಗಿರೋ ಫರ್ನಿಚರ್ಗಳು ತೊಗೊಂಡ್ರೆ ಕ್ಲೀನ್ ಮಾಡೋದು ಎಷ್ಟೊಂದು ಕಷ್ಟ ಗೊತ್ತಾ. ಡಿಸೈನ್ ಇರೋ ಕಡೆ ಹೋಗಿ ಧೂಳು ತುಂಬ ಸೇರ್ಕೊಂಡ್ಬಿಡುತ್ತೆ. ಅದನ್ನೆಲ್ಲ ನಾನು ತೆಗೆದು ಕ್ಲೀನ್ ಮಾಡೋಷ್ಟರಲ್ಲಿ ಸುಸ್ತಾಗ್ಬಿಡುತ್ತೆ. ಅಂತೂ ಇಂತೂ ಆ ಕಡೆ ಕಿಟಕಿ ಎರಡು ಚೇರು ಮತ್ತು ಈ ಕಡೆ ಒಂದು ಕಿಟಕಿ ಇದೆ, ಅದನ್ನು ಸಹ ಕ್ಲೀನ್ ಮಾಡಿಕೊಂಡೆ. TV ಅದನ್ನೆಲ್ಲ ಕ್ಲೀನ್ ಮಾಡಿ ನೋಡಿ, ಈ ಕಡೆ ಕಿಟಕಿನೂ ಕ್ಲೀನ್ ಮಾಡಿಕೊಂಡು ಸುಸ್ತಾಯಿತು, ಸಾಕಪ್ಪ ಅಂತ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಎದ್ದು ತಿರ್ಗಾ ಈ ಕಡೆ ದೊಡ್ಡದು ಸೋಫಾ ಇತ್ತಲ್ವ, ಅದನ್ನು ಕ್ಲೀನ್ ಮಾಡಿಬಿಟ್ಟು ಈ ರೀತಿ ರೆಡಿ ಮಾಡಿಕೊಂಡೆ. ಅಂತೂ ಇಂತೂ ಫೈನಲಿ ಹಾಲಂತೂ ಕ್ಲೀನಾಗಿ ರೆಡಿ ಆಯಿತು, ತಕ್ಕ ಮಟ್ಟಿಗೆ ಆಗಿದೆ. ಸೊ ಇದಕ್ಕೆ ಮೊದಲು ನಾನು ರೂಮು ಮತ್ತು ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಹಾಲ್ ಒಂದೇ ಬಾಕಿ ಇದ್ದಿದ್ದು, ಅದಕ್ಕೆ ಹಾಲನ್ನು ಸಹ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಯಿತು. ಅಂತೂ ಇಂತೂ ಕಿಟಕಿಗಳು ಎರಡು, ಹಾಲಲ್ಲಿರೋ ಎರಡು ಕಿಟಕಿ, ಫರ್ನಿಚರು, ಕರ್ಟನ್ಗಳೆಲ್ಲನೂ ಚೇಂಜ್ ಮಾಡ್ಕೊಂಡಿದ್ದೀನಿ. ಫ್ರಿಡ್ಜು ಸಹ ಒರೆಸಿ ಆಗಿದೆ. ಸೊ ಈ ಕಡೆದೆಲ್ಲ ರೆಡಿ ಆಯಿತು. ಇದೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅಂತೂ ಇಂತೂ ರಾತ್ರಿ ಸಾಯಂಕಾಲನೇ ಆಗೋಯ್ತು. ರಾತ್ರಿಗೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಈ ರೀತಿ ತರಕಾರಿ ಹಚ್ಕೊಳ್ತಾ ಇದ್ದೀನಿ. ಒಬ್ಬರೇ ಎಲ್ಲ ಕೆಲಸ ಮಾಡ್ಕೋಬೇಕು ಅಂದರೆ ಎಷ್ಟೊಂದು ಕಷ್ಟ ಆಗುತ್ತಪ್ಪ. ಪ್ರತಿಯೊಂದು ಕೆಲಸನೂ ಒಬ್ಬರೇ ಮಾಡಬೇಕು ಅಂದರೆ ಬೆಳಿಗ್ಗೆ ಎದ್ದಾಗಿಂದ, ಅದು ಹಬ್ಬದ ಹಿಂದಿನ ದಿನಗಳಲ್ಲಂತೂ ಭಾರಿನೇ ಸ್ಟ್ರೈನ್ ಆಗುತ್ತೆ.
ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಬೆಳಿಗ್ಗೆ ಎದ್ದಾಗಿಂದ ಶುರುವಾಗ್ಬಿಡುತ್ತೆ. ಸೊ ಫೈನಲಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅನ್ನಕ್ಕಾದರೆ ಸ್ವಲ್ಪ ಹೇಗಿದ್ರೂ ನಡೆಯುತ್ತೆ ಸಾಂಬಾರು, ಮುದ್ದೆಗೆ ನೀರು ನೀರು ಥರ ಇದ್ದರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಮಾಡೋಣ ಅಂತ ಬೇಳೆ ಸ್ವಲ್ಪ ಜಾಸ್ತಿನೇ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ಶಿಕ್ಷಕರ ದಿನಾಚರಣೆ. ನಿಮಗೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶಿಕ್ಷಕ ಅಂದರೆ ಯಾರು? ನಿಜವಾದ ಶಿಕ್ಷಕರ ಅರ್ಥ ತಪ್ಪು ಮಾಡಿದಾಗ ಅವರನ್ನು ಶಿಕ್ಷಿಸಿ ಅವರನ್ನು ಸರಿದಾರಿಗೆ ತಂದು ಅವರಿಗೆ ಬುದ್ಧಿ ಹೇಳಿ ಅವರನ್ನು ಕ್ಷಮಿಸಿ ಅವರನ್ನು ಕರುಣೆಯಿಂದ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗುವಂತಹ ಪ್ರತಿಯೊಬ್ಬರೂ ಸಹ ಶಿಕ್ಷಕರಾಗ್ತಾರೆ. ಸೊ ಅವರನ್ನು ನಾವು ಗೌರವಿಸೋದು ನಮ್ಮ ಎಲ್ಲರ ಕರ್ತವ್ಯ. ಈ ಶಿಕ್ಷಕರ ದಿನಾಚರಣೆಯ ಮಹತ್ವ ಏನಪ್ಪ ಅಂತಂದರೆ, ಸರ್ವಪಲ್ಲಿ ರಾಧಾಕೃಷ್ಣನವರು ನಮ್ಮ ಸ್ವತಂತ್ರ ಭಾರತದ ಎರಡನೇ ರಾಷ್ಟ್ರಪತಿ ಆಗಿದ್ದರು. ಮತ್ತು ಅವರು ಒಳ್ಳೆಯ ಆಡಳಿತಗಾರರು ಸಹ. ಅವರ ಜನ್ಮದಿನವನ್ನು ಆಚರಿಸುವ ಬದಲಾಗಿ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸೋದಕ್ಕೆ ಅವರು ಹೇಳ್ತಾರೆ. ಶಿಕ್ಷಕರ ದಿನಾಚರಣೆಯನ್ನು ಪ್ರತಿ ತಿಂಗಳು ಸೆಪ್ಟೆಂಬರ್ 5ನೇ ತಾರೀಕಿನಂದು ಆವಾಗಲಿಂದನೂ ನಡ್ಕೊಂಡು ಬಂದಿದೆ. ಪ್ರತಿ ವರ್ಷವೂ ಶಿಕ್ಷಕರನ್ನು ಆದರಿಸಿ ಗೌರವಿಸಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರನ್ನು ಶಿಕ್ಷಕರ ದಿನಾಚರಣೆ ಎಂದು ಸ್ಮರಿಸಿಕೊಳ್ತೇವೆ. ನೋಡಿ, ಸಾಂಬಾರು ರೆಡಿಯಾಗಿದೆ, ಕುದೀತಾ ಇದೆ. ಆಯಿತು, ಫೈನಲ್ ಸ್ಟೇಜಿಗೆ ಬಂದಿದೆ. ಈ ರೀತಿ ಗಟ್ಟಿಯಾಗಿರಬೇಕು ಮುದ್ದೆಗೆ. ಆಗ ಮುದ್ದೆಗೆ ಸಾಂಬಾರು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ 5 ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡಿದಷ್ಟು ಸಂತೋಷ ಆಗಲ್ಲ, ಮುದ್ದೆ ಸಾಂಬಾರು ಒಳ್ಳೆ ಸಾಂಬಾರು ಜೊತೆ ಊಟ ಮಾಡಿದರೆ.